ಪ್ರಿಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಪುಸ್ತಕಗಳ ಧ್ವನಿ ರೂಪ ಕನ್ನಡದಲ್ಲಿ ತೀರಾ ವಿರಳ. ಹಾಗಾಗಿ ಓಶೋ ಪುಸ್ತಕದ ಕನ್ನಡ ಧ್ವನಿ ಮುದ್ರಿಕೆಯನ್ನು ಓಶೋ ಪ್ರೇಮಿಗಳಿಗೆ ಸಮರ್ಪಿಸಬೇಕು ಎಂಬ ಅಭಿಲಾಷೆಯಿಂದ ಈ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನೆಲ್ಲ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವಿಖ್ಯಾತನಾದ ರಾಜನೊಬ್ಬನಿದ್ದ. ಆತನ ದಾನಗುಣವು ನಾಲ್ಕು ಮೂಲೆಗಳಿಗೆ ಹರಡಿತ್ತು. ಆತನ ನಮ್ರತೆ, ತ್ಯಾಗ, ಸರಳತೆ ಮನೆ ಮಾತಾಗಿತ್ತು. ಇದರ ಪರಿಣಾಮವಾಗಿ ಆತನ ಅಹಂಕಾರಕ್ಕೆ ಕೊನೆಯೇ ಇರಲಿಲ್ಲ. ಮನುಷ್ಯ ಪರಮಾತ್ಮನಿಂದ ಎಷ್ಟು ದೂರ ಇರಬಹುದು ಅಷ್ಟು ದೂರ ಆತನಿದ್ದ. ಮನುಷ್ಯರ ದೃಷ್ಟಿಯಲ್ಲಿ ದೊಡ್ಡವನು ಎನಿಸಿಕೊಳ್ಳುವುದು ಎಷ್ಟು ಸುಲಭವೋ ಪರಮಾತ್ಮನನ್ನು ತಲುಪಲು ಅಷ್ಟೇ ಕಷ್ಟ. ಯಾರು ಮನುಷ್ಯನ ಕಣ್ಣಿಗೆ ದೊಡ್ಡವನಾಗಿ ಕಾಣಬೇಕೆಂಬ ಆಕಾಂಕ್ಷೆಯಲ್ಲಿ ಇರುತ್ತಾರೋ ಅನಿವಾರ್ಯವಾಗಿ ಅವರು ಪರಮಾತ್ಮನ ದೃಷ್ಟಿಯಲ್ಲಿ ಕೆಳಗೆ ಬೀಳುತ್ತಾರೆ. ಏಕೆಂದರೆ ಆತನು ಹೊರಗಡೆ ಏನನ್ನು ಕಾಣುತ್ತಾನೋ ಅದರ ತದ್ವಿರುದ್ಧವನ್ನೇ ಅವನ ಅಂತರಾಳದಲ್ಲಿ ಕಾಣುತ್ತಾನೆ. ಮನುಷ್ಯನ ಹೊರಗಣ್ಣು ಅಂತರಾಳವನ್ನು ತಲುಪಲು ಸಾಧ್ಯವಿಲ್ಲ. ಇದರಿಂದಲೇ ಆತನು ಆತ್ಮವಂಚಿತನಾಗುತ್ತಾನೆ. ಆದರೆ ತನ್ನ ಅಂತರ್ದೃಷ್ಟಿಯು ಅಲ್ಲಿಯವರೆಗೆ ತಲುಪಲು ಸಾಧ್ಯವಿಲ್ಲವೇನು? ಮನುಷ್ಯನ ಬಾಹ್ಯ ಕಣ್ಣಿಗೆ ತೋರುವ ಪ್ರತಿಬಿಂಬಗಳಿಗೆ ವಾಸ್ತವವಾಗಿ ಯಾವ ಬೆಲೆಯೂ ಇಲ್ಲ. ತನ್ನ ಅಂತರಂಗದ ಸಮಕ್ಷಮದಲ್ಲಿ ಯಾವುದು ಅನಾವರಣಗೊಳ್ಳುವುದೋ ಅದಕ್ಕೆ ಮಾತ್ರ ಮೌಲ್ಯವಿದೆ. ವ್ಯಕ್ತಿಯ ರೂಪವು ಪರಮಾತ್ಮನ ಕನ್ನಡಿಯಲ್ಲಿ ಅನೇಕ ರೂಪಗಳಲ್ಲಿ ಪ್ರತಿಬಿಂಬಗೊಳ್ಳುತ್ತದೆ. ಕಟ್ಟಕಡೆಯಲ್ಲಿ ವ್ಯಕ್ತಿಯ ಅಂತರಂಗದ ಸಮಕ್ಷಮದಲ್ಲಿ ಏನು ಇರುವುದೋ ಅದೇ ಪರಮಾತ್ಮನ ಸಮಕ್ಷಮದಲ್ಲೂ ಇರುತ್ತದೆ.
ಆ ರಾಜನ ಯಶಸ್ಸು ಹೆಚ್ಚಿದಂತೆಲ್ಲ ಆತನ ಆತ್ಮವು ಸಂಕುಚಿತಗೊಳ್ಳುತ್ತಿತ್ತು. ಕೀರ್ತಿ ಹೆಚ್ಚುತ್ತಾ ಹೋದಂತೆ ಆತ್ಮವು ಸಂಕುಚಿತಗೊಳ್ಳುತ್ತಿತ್ತು. ರಾಜ್ಯ ವಿಸ್ತೀರ್ಣವಾದಂತೆಲ್ಲ ಪ್ರಭುತ್ವದ ಶಕ್ತಿ ಕುಂದುತ್ತಿತ್ತು. ಆ ರಾಜನಿಗೆ ಒಬ್ಬ ಮಿತ್ರನಿದ್ದ. ಆ ಮಿತ್ರನು ಕುಬೇರನೂ ಹೌದು. ದೂರ ದೂರದಿಂದ ಹರಿದು ನಾಲೆ ನದಿಯಾಗಿ ನದಿ ಸಾಗರವಾಗುವ ರೀತಿಯಲ್ಲಿ ಧನದ ಹೊಳೆ ಆತನ ಖಜಾನೆಗೆ ಬಂದು ಸೇರುತ್ತಿತ್ತು. ಅವನು ರಾಜನಿಗೆ ತದ್ವಿರುದ್ಧವಾಗಿದ್ದ. ದಾನದ ಹೆಸರಿನಲ್ಲಿ ಆತನಿಂದ ಒಂದು ಬಿಡಿಗಾಸನ್ನು ಪಡೆಯಲು ಆಗುತ್ತಿರಲಿಲ್ಲ. ಆತನ ಅಪಕೀರ್ತಿಗೆ ಮಿತಿಯೇ ಇರಲಿಲ್ಲ. ರಾಜ ಮತ್ತು ಧನಪತಿ ಇಬ್ಬರೂ ವೃದ್ಧರಾದರು. ಒಬ್ಬ ಅಭಿಮಾನದಿಂದ ತುಂಬಿದ್ದ, ಮತ್ತೊಬ್ಬ ಆತ್ಮಗ್ಲಾನಿಯಿಂದ ತುಂಬಿದ್ದ. ಅಭಿಮಾನ ಸುಖವನ್ನು ನೀಡುತ್ತಿತ್ತು, ಆತ್ಮಗ್ಲಾನಿ ಪ್ರಾಣವನ್ನು ಹಿಂಡುತ್ತಿತ್ತು. ರಾಜನ ಮೃತ್ಯುವು ಹತ್ತಿರ ಹತ್ತಿರವಾಗುತ್ತಿದ್ದಂತೆ ಅವನು ಅಹಂಕಾರವನ್ನು ಊರುಗೋಲಾಗಿ ಇನ್ನೂ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಿದ್ದ. ರಾಜನಿಗೆ ಊರುಗೋಲು ಇತ್ತು, ಆದರೆ ಧನಪತಿಯ ಆತ್ಮಗ್ಲಾನಿ ಕೊನೆಯಲ್ಲಿ ಆತ್ಮಕ್ರಾಂತಿಯಾಗಿ ಪರಿಣಮಿಸಿತು. ಆತನ ಆತ್ಮಗ್ಲಾನಿ ಊರುಗೋಲಾಗಲಿಲ್ಲ, ಅದನ್ನು ಬಿಡುವುದು ಅವಶ್ಯವಾಗಿತ್ತು. ನೆನಪಿರಲಿ, ಆತ್ಮಗ್ಲಾನಿ ಮತ್ತು ಅಹಂಕಾರಗಳು ಒಂದೇ ನಾಣ್ಯದ ಎರಡು ಮುಖಗಳು. ಆದ್ದರಿಂದಲೇ ಆತ್ಮಗ್ಲಾನಿಯಿಂದ ಪಾರಾಗುವುದು ಕಷ್ಟಕರ. ಒಮ್ಮೊಮ್ಮೆ ಆತ್ಮಗ್ಲಾನಿ ಅಹಂಕಾರವಾಗಿ ಮಾರ್ಪಾಡಾಗುವ ಸಾಧ್ಯತೆಯೂ ಇದೆ. ಈ ಕಾರಣದಿಂದಲೇ ಭೋಗಿಯು ಯೋಗಿಯಾಗುತ್ತಾನೆ, ಲೋಭಿಯು ದಾನಿಯಾಗುತ್ತಾನೆ, ಕ್ರೂರಿಯು ಕರುಣಾಮಯಿ ಆಗುತ್ತಾನೆ. ಹೀಗಿದ್ದಾಗ್ಯೂ ಸ್ವತಃ ಮೂಲತಃ ಅವರ ಆತ್ಮದಲ್ಲಿ ಯಾವುದೇ ಕ್ರಾಂತಿಯೂ ಎಂದಿಗೂ ಆಗಲಾರದು. ಆ ಧನಪತಿ ಒಬ್ಬ ಸದ್ಗುರುವಿನ ಬಳಿಗೆ ಹೋದ. ಆತ ಹೇಳಿದ, ನಾನು ಅಶಾಂತಿಯಿಂದ ತೊಳಲುತ್ತಿದ್ದೇನೆ, ನಾನು ಬೆಂಕಿಯಲ್ಲಿ ಬೇಯುತ್ತಿದ್ದೇನೆ, ನನಗೆ ಶಾಂತಿ ಬೇಕು. ಸದ್ಗುರು ಹೇಳಿದ, ಏನು, ನಿನ್ನಲ್ಲಿ ಇಷ್ಟು ಧನ, ವೈಭವ, ಶಕ್ತಿ ಸಾಮರ್ಥ್ಯಗಳಿದ್ದರೂ ನಿನಗೆ ಶಾಂತಿ ಇಲ್ಲವೇ? ಆತ ಹೇಳಿದ, ಇಲ್ಲ, ನನಗೆ ಚೆನ್ನಾಗಿ ಅರಿವಾಗಿದೆ, ಧನದಲ್ಲಿ ಶಾಂತಿ ಇಲ್ಲ. ಸದ್ಗುರು ಮತ್ತೆ ಹೇಳಿದ, ಹೋಗು, ನಿನ್ನ ಸರ್ವಸ್ವವನ್ನು ಯಾರಿಂದ ಕಸಿದುಕೊಂಡೆಯೋ ಅವರಿಗೆ ಹಿಂದಿರುಗಿಸಿ ನಂತರ ನನ್ನ ಬಳಿಗೆ ಬಾ. ದೀನ ಹಾಗೂ ದರಿದ್ರನಾಗಿ ಬಾ.
ಧನಪತಿ ಹಾಗೆಯೇ ಮಾಡಿದ. ಆತ ಹಿಂದಿರುಗಿ ಬಂದಾಗ ಸದ್ಗುರು ಹೇಳಿದರು, ಈಗ ಅವನು ಹೇಳಿದ, ನಿಮ್ಮನ್ನು ಬಿಟ್ಟರೆ ಇನ್ನಾರ ಆಶ್ರಯವೂ ಇಲ್ಲ. ಆ ಸದ್ಗುರು ಸಾಮಾನ್ಯನಲ್ಲ. ಹೇಳಬೇಕೆಂದರೆ ಆತ ಹುಚ್ಚನೇ ಸರಿ. ಆ ಸದ್ಗುರು ಆ ಧನಪತಿಯನ್ನು ಗುಡಿಸಲಿನಿಂದ ಹೊರಗೆ ದಬ್ಬಿ ಬಾಗಿಲು ಮುಚ್ಚಿದ. ಕರಾಳ ರಾತ್ರಿಯಾಗಿತ್ತು. ಭಯಾನಕ ಕಾಡು ಬೇರೆ. ಆ ಕಾಡಿನಲ್ಲಿ ಆ ಗುಡಿಸಲಿನ ಹೊರತು ಬೇರಾವ ಆಶ್ರಯವೂ ಇರಲಿಲ್ಲ. ಧನಪತಿಯು ಅಂದುಕೊಂಡ, ತಾನು ಎಂತಹ ಮಹತ್ಕಾರ್ಯ ಸಾಧಿಸಿ ಬಂದಿದ್ದೇನೆ, ಆದರೂ ನನಗೆ ಸಿಕ್ಕ ಸ್ವಾಗತವೇನು? ಇದೆಂತಹ ವ್ಯವಹಾರ? ಧನ ವ್ಯರ್ಥವಾದದ್ದೆಂದು ಆತ ತಿಳಿದಿದ್ದ. ಆದರೆ ಧನದ ತ್ಯಾಗವು ವ್ಯರ್ಥವಾಗಿ ಪರಿಣಮಿಸಿತು. ಆತ ಆ ರಾತ್ರಿ ನಿರಾಶ್ರಿತನಾಗಿ ಒಂದು ಮರದ ಕೆಳಗೆ ಮಲಗಿದ. ಈಗ ಆತನಿಗೆ ಯಾವುದೇ ಬೆಂಬಲವಿಲ್ಲ. ಧನ, ಸ್ನೇಹಿತರು, ಸಂಪತ್ತು, ಶಕ್ತಿ ಇವಲ್ಲದೆ ತ್ಯಾಗವೂ ಅವನ ಕೈಬಿಟ್ಟಿತು. ಬೆಳಗಾದಾಗ ಆತ ಅನಿರ್ವಚನೀಯ ಶಾಂತಿಯಲ್ಲಿ ಮುಳುಗಿರುವ ಅನುಭವ ಹೊಂದಿದ. ನಿರಾಶ್ರಯವಾದ ಚಿತ್ತ ಅನಾಯಾಸವಾಗಿ ಪರಮಾತ್ಮನ ಆಶ್ರಯವನ್ನು ಕಂಡುಕೊಳ್ಳುತ್ತದೆ. ಆತ ಓಡಿ ಹೋಗಿ ಸದ್ಗುರುವಿನ ಪಾದಕ್ಕೆ ಎರಗಿದ. ಆದರೆ ಆತ ಕಂಡಿದ್ದೇನು? ಸ್ವಯಂ ಸದ್ಗುರುಗಳೇ ಆತನ ಚರಣಕ್ಕೆ ಎರಗುತ್ತಿದ್ದಾರೆ. ಸದ್ಗುರುಗಳು ಆತನನ್ನು ತಮ್ಮ ಹೃದಯಕ್ಕೆ ಅಪ್ಪಿಕೊಂಡು ಹೇಳಿದರು, ಧನವನ್ನು ತ್ಯಜಿಸುವುದು ಸುಲಭ, ತ್ಯಾಗವನ್ನು ತ್ಯಜಿಸುವುದು ಕಷ್ಟ. ಆದರೆ ಯಾರು ತ್ಯಾಗವನ್ನೇ ತ್ಯಜಿಸುತ್ತಾರೋ ವಾಸ್ತವವಾಗಿ ಅಂತಹವರು ಧನವನ್ನೂ ಸಹ ತ್ಯಜಿಸುತ್ತಾರೆ. ಸಂಸಾರವನ್ನು ತ್ಯಜಿಸುವುದು ಸುಲಭ, ಆದರೆ ಗುರುವನ್ನು ತ್ಯಜಿಸುವುದು ಕಷ್ಟ. ಯಾರು ಗುರುವನ್ನೂ ಸಹ ಬಿಡಬಲ್ಲರೋ ಅಂತಹವರು ಪರಮಗುರುವನ್ನು ಹೊಂದುತ್ತಾರೆ. ಆಶ್ರಯವು ಧನದ್ದಾಗಲಿ, ತ್ಯಾಗದ್ದಾಗಲಿ, ಸಂಸಾರದ್ದಾಗಲಿ, ಸನ್ಯಾಸದ್ದಾಗಲಿ, ಅಹಂಕಾರದ್ದಾಗಲಿ, ಆತ್ಮಗ್ಲಾನಿಯದ್ದಾಗಲಿ, ವಸ್ತುಶಃ ಯಾವುದೇ ವಿಧವಾದ ಆಶ್ರಯವೂ ಪರಮಾತ್ಮನನ್ನು ತಲುಪುವುದಕ್ಕೆ ಅಡಚಣೆಯಾಗುತ್ತದೆ. ಎಲ್ಲ ಆಶ್ರಯಗಳನ್ನು ಬಿಟ್ಟೊಡನೆಯೇ ಪರಮಾತ್ಮನ ಆಶ್ರಯ ತಾನಾಗಿಯೇ ಲಭಿಸುತ್ತದೆ. ಧನದಲ್ಲೇ ಆಗಲಿ, ಧರ್ಮದಲ್ಲೇ ಆಗಲಿ, ಯಾವುದೇ ಆಶ್ರಯವನ್ನು ಎಲ್ಲಿಯವರೆಗೆ ಹುಡುಕುತ್ತಿರುತ್ತೇವೋ ಅಲ್ಲಿಯವರೆಗೆ ನಾವು ಅಹಂಕಾರದ ರಕ್ಷಣೆಯನ್ನೇ ಹುಡುಕಿದಂತೆ.
ಆಶ್ರಯವನ್ನು ಬಿಟ್ಟು ನಿರಾಶ್ರಿತರು ಮತ್ತು ಅಸುರಕ್ಷಿತರು ಆದೊಡನೆಯೇ ಚಿತ್ತವು ತನ್ನ ಮೂಲದಲ್ಲೇ ಲೀನವಾಗುತ್ತದೆ. ಇದುವೇ ಶಾಂತಿ, ಇದುವೇ ಮೋಕ್ಷ, ಇದುವೇ ನಿರ್ವಾಣ. ಇನ್ನೇನಾದರೂ ಬೇಕೇನು? ಆ ವ್ಯಕ್ತಿ ಈಗ ಧನಪತಿಯೂ ಅಲ್ಲ, ದರಿದ್ರನೂ ಅಲ್ಲ. ಆತ ಹೇಳಿದ, ಇಲ್ಲ, ಪಡೆಯಬೇಕೆಂಬ ಇಚ್ಛೆಯಲ್ಲೇ ತಪ್ಪಿದ್ದು, ಆ ಇಚ್ಛೆಯ ಕಾರಣದಿಂದಲೇ ಕಳೆದುಕೊಂಡದ್ದು. ಏನನ್ನು ಪಡೆಯಬೇಕೆಂದು ಹುಡುಕುತ್ತಿದ್ದೆನೋ ಅದೇ ನಾನು. ಪಡೆಯಬೇಕೆಂಬ ಓಟದಲ್ಲಿ ನನ್ನಲ್ಲಿ ಚಿರವಾಗಿ ಇದ್ದುದನ್ನೇ ಕಳೆದುಕೊಂಡಿದ್ದೆ. ನನಗೀಗ ಶಾಂತಿಯೂ ಬೇಡ, ಪರಮಾತ್ಮನೂ ಬೇಡ. ನಾನೇ ಈಗ ಇಲ್ಲ, ಇರುವುದೆಲ್ಲವೂ ಶಾಂತಿಯೇ. ಅದೇ ಪರಮಾತ್ಮ, ಅದೇ ಮೋಕ್ಷ. ಧರ್ಮವನ್ನು ಹುಡುಕಬೇಡಿ, ನಿಮ್ಮ ಸ್ವಂತಿಕೆಯನ್ನು ಹುಡುಕಿಕೊಳ್ಳಿ. ಧರ್ಮ ತಾನೇ ತಾನಾಗಿ ಲಭಿಸುತ್ತದೆ. ಧನ್ಯವಾದ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.